BPL ಮತ್ತು ಅಂತ್ಯೋದಯ ರೇಷನ್ ಕಾರ್ಡು ತಿದ್ದುಪಡಿ ಮಾಡಿಕೊಳ್ಳುವಂಥವ್ರಿಗೆ ಭರ್ಜರಿಯಾದಂಥ ಒಂದು ಗುಡ್ ನ್ಯೂಸ್ ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ದಯವಿಟ್ಟು ಯಾರು ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡಲಿಕ್ಕೆ ವೆಯ್ಟ್ ಮಾಡ್ತಾಯಿದ್ದೀರಿ, ಏನೇ ಮಾಡ್ಕೊಳ್ಳಿ, ನೀವು ರೇಷನ್ ಕಾರ್ಡಲ್ಲಿ ಯಾವುದೇ ಒಂದು ಮಕ್ಕಳ ಹೆಸರನ್ನ ಸೇರ್ಪಡೆ ಮಾಡೋದಾಗಿರ್ಬೋದು, ಹಾಗೆ ರೇಷನ್ ಕಾರ್ಡಲ್ಲಿ ಇದ್ದಂಥವ್ರ ಹೆಸರನ್ನ ತೆಗೆದು ಹಾಕೋದು ಅಂತಾಗಿರ್ಬೋದು, ಮತ್ತು ಫ್ಯಾಮ್ಲಿ ಮೆಂಬರ್ಸ್ ಚೇಂಜ್ ಮಾಡೋದಾಗಿರ್ಬೋದು, ಮತ್ತು ಅಡ್ರೆಸ್ ಚೇಂಜಸ್ ಮಾಡೋದಾಗಿರ್ಬೋದು. ಅದೇ ರೀತಿಯಾಗಿ ರೇಷನ್ ಕಾರ್ಡಲ್ಲಿ ಏನಾದರೂ ಒಂದು ಶಾಪ್ ಚೇಂಜ್ ಮಾಡೋದಾಗಿರ್ಬೋದು, ಏನೇ ಕರಪ್ಷನ್ ಮಾಡಿಕೊಳ್ಳಿ ರೇಷನ್ ಕಾರ್ಡಲ್ಲಿ, ಅದಕ್ಕೆ ಈಗ ಸರ್ಕಾರ ಅನುಮತಿ ಕೊಟ್ಟಿದೆ, ಅಂದರೆ ಅವಕಾಶ ಮಾಡಿಕೊಟ್ಟಿದೆ. ನೀವು ಈಸಿಯಾಗಿ ನೀವು ಒಂದು ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡ್ಕೊಳ್ಬಹುದು. ಯಾವಾಗಿನಿಂದ ನೀವು ತಿದ್ದುಪಡಿ ಮಾಡ್ಕೊಳ್ಬೋದು, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ನೀವು ತಿದ್ದುಪಡಿ ಮಾಡ್ಕೊಳ್ಬೋದು, ಹಾಗೆ ಯಾವಾಗ ಒಂದು ತಿದ್ದುಪಡಿಗೆ ಶುರುವಾಗುತ್ತೆ ದಿನಾಂಕ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ ಸ್ನೇಹಿತರೆ, ನೀವು ಮಕ್ಕಳ ಹೆಸರನ್ನ ಏನಾದರೂ ಸೇರ್ಪಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮ್ಮ ಮಕ್ಕಳ ಒಂದು ಜನನ ಪ್ರಮಾಣ ಪತ್ರ ಮತ್ತು ಅವರ ಆಧಾರ್ ಕಾರ್ಡು ಕಡ್ಡಾಯವಾಗಿ ಬೇಕಾಗುತ್ತೆ. ಮತ್ತು ವಯಸ್ಸಾದಂಥವರು ಅಂದರೆ 18 ಮೇಲ್ಪಟ್ಟಂಥ ಅಥವಾ 5 ವರ್ಷಕ್ಕಿಂತ ಮೇಲೆ ಇರುವಂಥ ಮಕ್ಕಳದ್ದೇನಾದರೂ ಸೇರ್ಪಡೆ ಮಾಡಬೇಕು ಅಂತ ಅಂದ್ಕೊಂಡಂಥವ್ರು ಒಂದು ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ ಮತ್ತು ಆಧಾರ್ ಕಾರ್ಡು ಸಂಪೂರ್ಣವಾಗಿ ಬೇಕಾಗುತ್ತೆ. ಇಷ್ಟು ದಾಖಲೆ ಇದ್ದರೂ ಅವ್ರನ್ನ ಸೇರ್ಪಡೆ ಮಾಡ್ಕೊಳ್ಬಹುದು. ಮತ್ತು ಇಲ್ಲಿ ಏನಾದರೂ ಅಡ್ರೆಸ್ ಚೇಂಜಸ್ ಮಾಡ್ಕೊಳ್ಬೇಕಾದ್ರೆ ಯಾವುದೇ ಒಂದು ಇದು ಬೇಕಾಗಿಲ್ಲ. ನೀವು ಬೇರೆ ಎಲ್ಲಿ ಚೇಂಜ್ ಮಾಡ್ತೀರೋ ಅವ್ರದ್ದು ಒಂದು ಶಾಪ್ ನಂಬರ್ ಹೇಳಿದರೆ ಸಾಕು, ಅದು ಚೇಂಜ್ ಮಾಡಿಕೊಡ್ತಾರಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ತಿದ್ದುಪಡಿ ಯಾವಾಗ ಶುರುವಾಗುತ್ತೆ ಅಂತ ನೋಡೋದಾದರೆ, ತಿದ್ದುಪಡಿ ಇದೇ ಜುಲೈ ತಿಂಗಳು 2025 ಇವತ್ತಿನಿಂದನೇ ಶುರುವಾಗುತ್ತೆ. ಇವತ್ತು 8ನೇ ತಾರೀಕಿನಿಂದನೇ ಶುರುವಾಗುವಂಥದ್ದು. 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ನೀವು ತಿದ್ದುಪಡಿನ ಮಾಡಿಕೊಳ್ಬೋದು ಸ್ನೇಹಿತರೆ. ಏನೇ ಚೇಂಜಸ್ ಮಾಡ್ಕೊಳ್ಳಿ, ನೀವು ಈ ಎಲ್ಲ ತವಲ್ಲಿ ಮಾಡಿಕೊಳ್ಳಿಕ್ಕೆ ಬರೋದಿಲ್ಲ. ನೀವು ಗ್ರಾಮ 1 ಮತ್ತು ಕರ್ನಾಟಕ 1, ಬೆಂಗಳೂರು 1 ಈ ಕೇಂದ್ರಗಳಲ್ಲಿ ಮಾತ್ರ ನೀವು ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಕೊಳ್ಳಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಈ 3 ಕೇಂದ್ರಗಳಲ್ಲಿ ಮಾತ್ರ ನಿಮಗೆ ಅವಕಾಶ ಕೊಟ್ಟಿದೆ ಸರ್ಕಾರ. ಇದರಲ್ಲೇ ಹೋಗಿ ನೀವು ತಿದ್ದುಪಡಿನ ಮಾಡಿಕೊಳ್ಬಹುದು. ಏನಾದರೂ ಫೋಟೋ ಕೂಡ ಚೇಂಜ್ ಮಾಡ್ಕೊಳ್ಬೋದು. ರೇಷನ್ ಕಾರ್ಡಲ್ಲಿರುವಂಥ ಫೋಟೋ ಕೂಡ ಚೇಂಜ್ ಮಾಡ್ಕೊಳ್ಬೋದು. ಹಲವಾರು ಚೇಂಜಸ್ಗಳು ನೀವು ಇದರಲ್ಲಿ ಮಾಡಿಕೊಳ್ಬೋದು ಸ್ನೇಹಿತರೆ. ಈ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡುವಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ. ಯಾರಾದರೂ ನಿಮ್ಮ ಆಜು ಬಾಜು ಇರುವಂಥವ್ರು ನನ್ನ ಮಗನ ಹೆಸರು ಸೇರಿಸ್ಬೇಕಾಗಿತ್ತು, ಸೊಸೆ ಹೆಸರು ಸೇರಿಸ್ಬೇಕು, ಹೊಸ್ದಾಗಿ ಮದುವೆ ಆಗಿರ್ತಾರೆ ನೋಡಿ, ಅಂಥವ್ರಿಗೆ ತುಂಬ ಅನುಕೂಲ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಅವರ ಹೆಸರನ್ನ ಸೇರ್ಪಡೆ ಮಾಡಿರಲ್ಲ, ಆಧಾರ್ ಕಾರ್ಡ್ ಚೇಂಜಸ್ ಆಗಿರಲ್ಲ. ಕೆಲವೊಂದು ಬಾರಿ ಇದು 6ನೇ ತಿಂಗಳಲ್ಲೇ ಮುಕ್ತಾಯ ಆಗಿತ್ತು, ಮತ್ತೆ ಇದೇ ತಿಂಗಳಲ್ಲೇ ನೆಕ್ಸ್ಟ್ ಮಂತ್ ಈಗ ಬಿಟ್ಟಿದ್ದಾರೆ. ಅಂದರೆ ಕೆಲವೊಂದು 20 ದಿನ ಏನೋ ಆಗಿತ್ತು ಬಂದಾಗಿ, ಮತ್ತು ಅವಕಾಶ ಮಾಡಿಕೊಟ್ಟಿದೆ ಸರ್ಕಾರ. ಇದು ಬೆಸ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂತಂದರೆ ಹೊಸ್ದಾಗಿ ಮದುವೆಗಳು ಮಾಡ್ಕೊಂಡಂಥವ್ರಿಗೆ ಅವರ ಸ್ವಸ್ಥರಿಗೆ ಸೇರಿಸುವಂಥದ್ದು ಅನುಕೂಲ ಮಾಡಿಕೊಟ್ಟಿದೆ ಸರ್ಕಾರ ಅಂತಲೇ ಹೇಳ್ಬೋದು. ಮತ್ತು ಮಕ್ಕಳ ಹೆಸರು ಕೂಡ ಸೇರ್ಪಡೆ ಮಾಡಲಿಕ್ಕೆ ಅನುಕೂಲ ಆಗಿದೆ ಅಂತಲೇ ಹೇಳ್ಬೋದು. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವಿಷಯಗಳು ನಿಮ್ಮ ಮುಂದೆ ತರಲಿಕ್ಕೆ ಬಯಸ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.